ಓ ಫ್ರೆಂಡ್ಸ್, ಯಾವುದೋ ದೊಡ್ಡದು ಬಿದ್ದಿದೆ ಫ್ರೆಂಡ್ಸ್, ಸರಿಯಾಗಿ ಎಳಿತೈತೆ. ಕ್ಯಾಟ್ಲಾಕೆ ಇರ್ಬೋದು. ಇಲ್ಲ ಫ್ರೆಂಡ್ಸ್, ದೊಡ್ಡದು ಎಳಿತೈತೆ, ತಪ್ಸ್ಕೊಂಡ್ಬಿಡ್ಬೋದು ಮೋಸ್ಟ್ಲಿ. ಬಂದರೆ ಬರ್ಬೋದು, ಇಲ್ಲಾಂದರೆ ಇಲ್ಲ ಫ್ರೆಂಡ್ಸ್, ಯಾಕಂದರೆ ಸೊಪ್ಪಿನ ಒಳಗಡೆ ಇದೆ. ಓ ಬಂದೈತೆ ಫ್ರೆಂಡ್ಸ್ ಇದು. ಆ ಕ್ಯಾಟ್ಲಾಕೆ ಫ್ರೆಂಡ್ಸ್, ಇದೂ ರೆಕಾರ್ಡಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ. ಏ ಒಳಗಡೆ ಹೋಗ್ಬೇಡ, ಕಡ್ಡಿ ಒಳಗಡೆ ಹೋಗ್ಬೇಡ, ಗೊತ್ತಾಗ್ಬಿಡುತ್ತೆ. ಓ ಬಂದಲ್ಲಿ ಕಡ್ಡಿಗೆ ಸಿಕ್ಕಾಕೊಂಡ್ಬಿಡ್ತು ಫ್ರೆಂಡ್ಸ್, ಇಲ್ಲ ಬಂದ್ಬಿಡ್ತು. ನೋಡಿ ಫ್ರೆಂಡ್ಸ್, ಕಾಣಿಸ್ತಾ ಇದೆಯಾ ಯಾವ ಸೈಜ್ ಬಿದ್ದಿದೆ? ಒಂದು ಕೆ ಜಿ ಮೇಲೆ ಬರುತ್ತೆ ಫ್ರೆಂಡ್ಸ್. ಒಂದು ಸೆಕೆಂಡು ನೋಡಿ ಯಾವ ಸೈಜ್ ಬಿದ್ದಿದೆ ನೋಡಿ, ಒಂದು ಕೆ ಜಿ ಮೇಲೆ ಬರುತ್ತೆ. ವಿಡಿಯೋದಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ. ಎರಡು ಕೆ ಜಿ ಬರುತ್ತೆ ಫ್ರೆಂಡ್ಸ್, ಸಾರಿ ಒಂದು ಕೆ ಜಿ ಅಂತ ಇದ್ದೀನಿ. ದಾರ ಸಿಕ್ಕಾಗಿದೆ, ಒಂದು ಸೆಕೆಂಡ್ ತೋರಿಸ್ತೀನಿ ನಿಮಗೆ. ನೋಡಿ ಎಷ್ಟು ದೊಡ್ಡ ಫ್ರೆಂಡ್ಸ್ ಶಾರ್ಟ್ ನೋಡಿ ಇಲ್ಲಿ ಬಿದ್ದಿದೆ, ಕಾಣಿಸ್ತಾ ಇರ್ಬೋದು ನಿಮ್ಮ ವಿಡಿಯೋದಲ್ಲಿ. ಕಾಮನ್ ಕಾರ್ಪ್ ಇವತ್ತು ಎರಡು ಮೀನು ಬಿದ್ದಿದೆ ಫ್ರೆಂಡ್ಸ್. ಶಾರ್ಟ್ ನೋಡಿ ಯಾವ ಶಾರ್ಟ್ ಬಿದ್ದಿದೆ, ಈ ಸೈಡ್ ಬಂದಿದೆ ಫ್ರೆಂಡ್ಸ್. ತುಂಬ ದೊಡ್ಡದು ಇದು, ನಿಮಗೆ ತೋರಿಸ್ತೀನಿ, ಈ ಸೈಜ್ ತೋರಿಸ್ತೀನಿ ಒಂದೇ ಒಂದು ಸೆಕೆಂಡ್. ಕಾಣಿಸ್ತಾ ಇರ್ಬೋದು ವಿಡಿಯೋದಲ್ಲಿ ನಿಮಗೆ. ಟೂ ಕಿಲೋ ಪಕ್ಕ ಬರುತ್ತೆ ಫ್ರೆಂಡ್ಸ್ ಇದು. ಕ್ಯಾಟ್ಲಾಕ್ ಅಂತೀರಿ, ಕಾಮನ್ ಕಾರ್ಪ್ ಅಂತೀರಿ ನಾವು ಇದನ್ನು. ನೋಡಿ ಯಾವ ಸೈಜ್ ಇದೆ. ತುಂಬ ಜನ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thanks for watching.